ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಕೆಡಿಪಿ ಸಭೆ ಫೆಬ್ರವರಿ 19ರಂದು ನಿಗದಿ. ಕಳೆದ 4 ದಿನಗಳಿಂದ ಸಭೆ ನಿಗದಿಗಾಗಿ ಕೆಡಿಪಿ ಸದಸ್ಯರು ನಡೆಸುತ್ತಿದ್ದ ಪ್ರತಿಭಟನೆ ಅಂತ್ಯ. ಕಾಂಗ್ರೆಸ್ ಮುಖಂಡ ಎಂಎ ಗೋಪಾಲಸ್ವಾಮಿ ತಾಲೂಕಿನ ಅಭಿವೃದ್ಧಿ ಸಲುವಾಗಿ ಪ್ರತಿಭಟನೆ ಸ್ಥಗಿತಗೊಳಿಸುವಂತೆ ಸದಸ್ಯರಿಗೆ ಮನವಿ. ತಾಲೂಕಿನ ಬಾಗೂರು ಹೋಬಳಿ ಬಳಗಟ್ಟ ಮತ್ತು ಬಾಗೂರು ಕೇಂದ್ರಗಳಲ್ಲಿ 3.5 ಕೋಟಿ ರು ವೆಚ್ಚದಲ್ಲಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಲೋಕಾರ್ಪಣೆ. ಆರೋಗ್ಯ ಕೇಂದ್ರ ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಉತ್ತಮ ಆರೋಗ್ಯದಿಂದ ಉತ್ತಮ ಬದುಕು ಸಾಧ್ಯ ಎಂದು ಜನರಿಗೆ ಕರೆ. ಪಟ್ಟಣದ ಸ್ವಚ್ಛತಾ ಕಾರ್ಯ ಮಾಡುವ 62 ಖಾಯಂ ಪೌರ ಕಾರ್ಮಿಕರಿಗೆ ಮಾರೇನಹಳ್ಳಿ ಬಳಿ 20-30 ನಿವೇಶನ ಹಂಚಿಕೆ ಶೀಘ್ರವೆಂದ ಶಾಸಕ ಬಾಲಕೃಷ್ಣರವರು. ಕೆಲವರಿಗೆ ನೀಡಿ ಕೆಲವರನ್ನ ಕೈಬಿಡುವ ಪ್ರಶ್ನೆ ಇಲ್ಲ, ಎಲ್ಲರೂ ಆತಂಕ ಬೇಡ, ಎಲ್ಲರಿಗೂ ನಿವೇಶನವೆಂದ ಅವರು. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಜ್ಞಾನ ವಿಕಾಸ ಯೋಜನೆಯಡಿ ಮಹಿಳಾ ಸದಸ್ಯರಿಗೆ ಉಚಿತ ನೇತ್ರ ತಪಾಸಣಾ ಶಿಬಿರ. ವಾರ್ತೆಗಳ ವಿವರ. ತ್ರೈಮಾಸಿಕ ಕೆಡಿಪಿ ಸಭೆ ನಡೆಸುವಂತೆ ಆಗ್ರಹಿಸಿ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಕಳೆದ 4 ದಿನಗಳಿಂದ ಪಟ್ಟಣದಲ್ಲಿ ನಡೆಸುತ್ತಿದ್ದ ಮುಷ್ಕರವನ್ನ ಕೆಡಿಪಿ ಅಧ್ಯಕ್ಷರಾದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಫೆಬ್ರವರಿ 19ಕ್ಕೆ ನಿಗದಿಗೊಳಿಸಿದ ಹಿನ್ನೆಲೆಯಲ್ಲಿ ಮುಷ್ಕರವನ್ನ ಅಂತ್ಯಗೊಳಿಸಲಾಯಿತು. ಪ್ರತಿ 3 ತಿಂಗಳಿಗೊಮ್ಮೆ ನಿಯಮಿತವಾಗಿ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಬೇಕೆಂದು ಆಗ್ರಹಿಸಿ 5 ಕೆಡಿಪಿ ನಾಮನಿರ್ದೇಶಿತ ಸದಸ್ಯರು ಕಳೆದ 4 ದಿನಗಳಿಂದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪ್ರತಿಭಟನೆಯನ್ನು ನಡೆಸುತ್ತಿದ್ದರು. ಆದಾಗ್ಯೂ ಕೆಡಿಪಿ ಸಭೆ ದಿನಾಂಕ ನಿಗದಿಯಾಗದ ಕಾರಣ ಶುಕ್ರವಾರದಂದು ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದರು. ಇವರ ಪ್ರತಿಭಟನೆಗೆ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು, ಆರೋಗ್ಯ ಸಮಿತಿ ಸದಸ್ಯರು, ಗ್ಯಾರಂಟಿ ಸಮಿತಿ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಭಾಗಿಯಾಗಿ ಬೆಂಬಲವನ್ನು ಸೂಚಿಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಕೆಡಿಪಿ ಸದಸ್ಯ ಯೋಗೇಶ್, ನಮ್ಮ ಬೇಡಿಕೆಗಳು ಪೂರೈಸಲಾಗದ ಬೇಡಿಕೆಗಳಲ್ಲ. ಪ್ರತಿ 3 ತಿಂಗಳು ಕಳೆದ ನಂತರ ಬರುವಂತಹ 4ನೇ ತಿಂಗಳ ಮೊದಲ ವಾರದಲ್ಲಿ ಕೆಡಿಪಿ ಸಭೆ ಕರೆಯಬೇಕು. ಸಭೆಗೆ ನೀಡುವ ಪ್ರತಿ ಇಲಾಖೆಯ ಪ್ರಗತಿ ವರದಿಯ ಬುಕ್ಲೆಟ್ ಅನ್ನು ಒಂದು ವಾರ ಮುಂಚಿತವಾಗಿ ಸದಸ್ಯರಿಗೆ ತಲುಪಿಸಬೇಕು. ಸಭೆಗೆ ಪ್ರತಿ ಇಲಾಖೆಯ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಿರಬೇಕು. ಕಳೆದ ಸಭೆಯಲ್ಲಿ 13 ಇಲಾಖೆಯ ಅಧಿಕಾರಿಗಳು ಸಭೆಗೆ ಬಾರದ ಹಿನ್ನೆಲೆಯಲ್ಲಿ ಅವರ ಇಲಾಖೆಗಳ ಮಾಹಿತಿಯನ್ನು ಪಡೆಯುವ ಸಲುವಾಗಿ ಮುಂದಿನ ಬಾರಿ 15 ದಿನ ಮುಂಚಿತವಾಗಿ ಸಭೆ ಕರೆಯುವುದಾಗಿ ಶಾಸಕರು ಹೇಳಿ 4 ತಿಂಗಳು ಕಳೆದರೂ ಸಭೆಯನ್ನು ಕರೆದಿಲ್ಲ. ಇದರೊಂದಿಗೆ ಕಳೆದ ಸಭೆಯಲ್ಲಿ ಚರ್ಚಿಸಲಾದ ವಿಷಯಗಳ ಕುರಿತಾಗಿ ದಾಖಲಿಸಿದ ನಡವಳಿಕೆ ಪುಸ್ತಕಕ್ಕೆ ಅಧ್ಯಕ್ಷರಾಗಿರುವ ಶಾಸಕರು ಸಹಿ ಹಾಕಿಲ್ಲ. ಈ ಎಲ್ಲಾ ಲೋಪಗಳನ್ನು ಸರಿಪಡಿಸುವಂತೆ ಆಗ್ರಹಿಸಿ ನಮ್ಮ ಬೇಡಿಕೆ ಎಂದರು.
ತಮ್ಮ ಪಕ್ಷದ ಮುಖಂಡರು ನಡೆಸುತ್ತಿರುವ ಪ್ರತಿಭಟನೆಗೆ ಆಗಮಿಸಿ ನೈತಿಕ ಬೆಂಬಲ ತುಂಬಿದ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ತಾಲೂಕಿನ ಅಭಿವೃದ್ಧಿಗಳ ವಿಚಾರ, ಅಧಿಕಾರಿಗಳ ಜವಾಬ್ದಾರಿ ತಿಳಿಸುವ ಸಲುವಾಗಿ ಕೆಡಿಪಿ ಸದಸ್ಯರು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಇದು ವೈಯಕ್ತಿಕವಲ್ಲ. ಈಗಲೂ ಶಾಸಕರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಿಳಿಸಿ ಶೀಘ್ರ ದಿನಾಂಕವನ್ನು ನಿಗದಿ ಮಾಡಿ ಪ್ರತಿಭಟನೆಗೆ ಅಂತ್ಯ ಹಾಡಬೇಕು. ನಾನು ಯಾವಾಗ ಬೇಕಾದರೂ ಮಾಡುತ್ತೇನೆ ಎಂಬ ಧೋರಣೆ ಬಿಡಬೇಕು. ತಾಲೂಕಿನ ಇತಿಹಾಸದಲ್ಲಿ ಯಾರೇ ಶಾಸಕರಾಗಿದ್ದಾಗಲೂ ಇಂತಹ ಘಟನೆ ಆಗಿಲ್ಲ, ಇನ್ನು ಮುಂದೆಯೂ ಆಗಬಾರದು ಎಂಬುದು ನಮ್ಮ ಆಶಯ. 4 ದಿನದಿಂದ ಪ್ರತಿಭಟನೆ ನಡೆಸುತ್ತಿದ್ದರೂ ದಿನಾಂಕ ನಿಗದಿ ಮಾಡದಿರುವುದು ದುರಂತ. ಇದರೊಂದಿಗೆ ಪ್ರತಿ ಇಲಾಖೆಯಲ್ಲಿ ಆಗಿರುವ ಅನ್ಯಾಯಗಳ ಕುರಿತಾಗಿ ಸದಸ್ಯರು ಪ್ರಶ್ನಿಸುವ ವೇಳೆ ಶಾಸಕರು ಅಧಿಕಾರಿಗಳ ಪರವಾಗಿ ಮಾತನಾಡುವುದು ಸರಿಯಲ್ಲವೆಂದರು. ಪ್ರತಿಭಟನಾ ಸ್ಥಳಕ್ಕೆ ಇಒ ಜಿಆರ್ ಹರೀಶ್ ಅವರನ್ನ ಕರೆಸಿ ದಿನಾಂಕವನ್ನು ನಿಗದಿ ಮಾಡಲು ಸಮಸ್ಯೆ ಏನು, ಶಾಸಕರೊಂದಿಗೆ ಚರ್ಚಿಸಿ ಶೀಘ್ರ ದಿನಾಂಕ ಗೊತ್ತುಪಡಿಸಿ ಎಂದು ತಾಕೀತು ಮಾಡಿದರು. ಇಒ ಹರೀಶ್ ಅವರು ಶಾಸಕರ ಸೂಚನೆ ಮೇರೆಗೆ ಫೆಬ್ರವರಿ 19ರಂದು ಸಭೆಯನ್ನ ನಿಗದಿ ಮಾಡಿದ್ದಾರೆ. ಎಲ್ಲರೂ ಸಹಕರಿಸಿ ಮುಷ್ಕರವನ್ನ ಅಂತ್ಯಗೊಳಿಸುವಂತೆ ಮನವಿ ಮಾಡಿದರು. ಶಾಸಕರು ಈ ಬಾರಿ 20 ದಿನ ತಡವಾಗಿ ಸಭೆ ನಿಗದಿ ಮಾಡಿದ್ದಾರೆ. ಮುಂದೆ ಇದು ಪುನರಾವರ್ತನೆಯಾಗಬಾರದು ಎಂದೇಳಿ ಪ್ರತಿಭಟನಾಕಾರರ ಮನವೊಲಿಸಿ ಪ್ರತಿಭಟನೆ ನಿಲ್ಲಿಸುವಂತೆ ಗೋಪಾಲಸ್ವಾಮಿ ಅವರು ತಿಳಿಸಿದರು. ಪ್ರತಿಭಟನಾಕಾರರ ಬೇಡಿಕೆಗಳಾದ 13 ಇಲಾಖೆಯ ಗೈರಾದ ಅಧಿಕಾರಿಗಳಿಂದ ಸೂಕ್ತ ಉತ್ತರ, ವಾರದ ಮುಂಚೆ ಪ್ರಗತಿ ವರದಿಯಲ್ಲಿ ನೀಡುವ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಇಒ ಒಪ್ಪಿಕೊಂಡರು. ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಮಂಜೇಗೌಡ, ಪುರಸಭಾ ಸದಸ್ಯ ಪ್ರಕಾಶ್, ಮುಖಂಡರಾದ ರಾಜೇಶ್, ರಾಕೇಶ್, ಉಮಾಶಂಕರ್, ವಾಸು, ಹೊನ್ಶೆಟ್ಟಿಹಳ್ಳಿ ರವಿ, ಇಮ್ರಾನ್ ಸೇರಿ ಇತರರು ಇದ್ದರು.
15 ಜನ ಸದಸ್ಯರಾದ್ಮೇಲೆ ಮೊದಲನೇ ಕೆಡಿಪಿ ಸಭೆಯಲ್ಲೇ ಶಾಸಕರನ್ನ ಗಮನ ತರ್ತೇವೆ. ಸರ್ಕಾರದ ಸುತ್ತೋಲೆ ಇರ್ತಕ್ಕಂಥದ್ದು 3 ತಿಂಗಳಿಗೊಮ್ಮೆ, ಅಂದ್ರೆ ವರ್ಷಕ್ಕೆ 4 ಬಾರಿ ಕರಿಬೇಕು, ಅದು ಮೊದಲನೇ ವಾರದಲ್ಲೇ ಕರಿಬೇಕು ಅಂತೇಳಿ ಅವ್ರ ಗಮನ ತಂದಾಗ ಕೆಡಿಪಿ ಸಭೆಯಲ್ಲಿ ನಿಮ್ಮ ಪತ್ರಕರ್ತರ ಎದುರಿಗೆ ಹೇಳಿರ್ತಾರೆ, ನಾವು ಮುಂದಿನ ತಿಂಗಳು 15 ದಿವಸ ಮುಂಚೆ ಕರಿತೀವಿ ಅಂತ ಹೇಳಿ. ಆದ್ರೂ ಕರೆಯಲ್ಲ. ನಾವು ಡಿಸೆಂಬರ್ನಲ್ಲಿ ಏನ್ ಕೆಡಿಪಿ ಸದಸ್ಯರು ಕಾರ್ಯದರ್ಶಿ ಇದ್ದಾರೆ, ಅವ್ರ ಗಮನಕ್ಕೆ ತಂದು ಲಿಖಿತ ಮೂಲಕವಾಗಿ ನಾವು ಜನವರಿ ಮೊದಲ ವಾರದಲ್ಲಿ ಕರಿ ಅಂತ ಹೇಳಿದ್ರು ಸರ್, ಅವರು ಕೆಡಿಪಿ ಸಭೆ ಕರೆದಿರಲ್ಲ. ಅದಾದ ನಂತರ ನಾವು 24ನೇ ತಾರೀಕು ಒಂದು ಲಿಖಿತವಾಗಿ ಅರ್ಜಿ ಕೊಡ್ತೀವಿ, ನೀವು ಕೆಡಿಪಿ ಸಭೆ ಕರೆದಿಲ್ಲ ಕರೀರಿ ಅಂತ. ಕರೆಯೋದೇ ಇಲ್ಲ. ನಾವು 28ಕ್ಕೆ ಶಾಮೀನವನ್ನ ಯಾವಾಗ ಹೊಡಿತೀವಿ, ಧರಣಿ ಕೂರ್ತೀವಿ ಅಂತ ಬಂದಾಗ 20ಕ್ಕೆ ಅಂತ ಹೇಳಿ ಆಗ ನಮಗೆ ನೋಟಿಸ್ ಹಾಕ್ತಾರೆ. ಅದು ನಾವು ಧರಣಿ ಕೂರ್ತೀವಿ ಅಂತ ಅಂದಾಗ ಯಾಕೆ ಈ ಕೆಡಿಪಿ ಸಭೆ ಅಧ್ಯಕ್ಷರು ಇಷ್ಟು ಮೀನಮೇಷ ಮಾಡ್ತಿದ್ದಾರೆ ಗೊತ್ತಲ್ಲ. ಸೌಜನ್ಯಕ್ಕಾದ್ರು ಇವರು ಕೆಡಿಪಿ ಸದಸ್ಯರಿದ್ದಾರೆ.
ಸರ್, ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಏನು ಇಲಾಖಾವಾರು ಏನು ಬುಕ್ಲೆಟ್ ಅನ್ನು ಕೊಡ್ತಾರೆ, ಅದು ಮುಂಚಿತವಾಗಿ 8 ದಿವಸ ಮುಂಚಿತವಾಗಿ ಕೊಡಬೇಕು. ಈ ಸಭೆಯಲ್ಲಿ ಯಾರೋ ತಪ್ಪಿಸ್ಕೊಂಡಿದ್ದಾರೆ, 13 ಭ್ರಷ್ಟ ಇಲಾಖೆಗಳು, ಅವ್ರನ್ನ ಮುಂಚೆನೆ ಕರಿಬೇಕು ಅನ್ನೋದಕ್ಕೆ MLA ಏನಂದ್ರು, 15 ದಿವಸ ಮುಂಚೆನೆ ನಾವು ಕರಿತೀವಿ ಅಂತಕ್ಕಂಥ ಮಾತನ್ನ ನಮ್ಮ ಯುವ ಸಾಹೇಬ್ರಿಗೆ ಹೇಳಿದ್ರು. ಯುವ ಸಾಹೇಬ್ರು ಇಲ್ಲೇ ಇದ್ದಾರೆ. 15 ದಿವಸ ಮುಂಚೆ ಕರೀರಿ ಯುವ ಸಾಹೇಬ್ರೆ ಅಂತ ಹೇಳಿದ್ರು. ಹಂಗೂ ಕೂಡ 4 ತಿಂಗಳಾದ್ರೂ ಕರೆದಿಲ್ಲ. ಕಳೆದ ಮೀಟಿಂಗ್ ನಲ್ಲಿ ಏನು ರೆಸಲ್ಯೂಷನ್ ಏನಿದೆ, ರೆಸಲ್ಯೂಷನ್ ಅದಕ್ಕೂ ಕಾಪಿಗೂ ಸೈನ್ ಹಾಕಿಲ್ಲ, ಖಾಲಿ ಇದೆ. ರೆಸಲ್ಯೂಷನ್ ಕಾಪಿ ಏನ್ ಕೊಟ್ಟರು 4 ತಿಂಗಳಾದ್ರು ಹಾಕಿಲ್ಲ. ಇದು ಅವತ್ತೇ ಅಧ್ಯಕ್ಷರು ಹಾಕ್ಬೇಕಾಯ್ತು. ರೆಸಲ್ಯೂಷನ್ ಕಾಪಿ 4-4 ತಿಂಗಳಾದ್ರೂ ಹಾಕೇ ಇಲ್ಲ ನೋಡಿ, ಖಾಲಿ ಇದೆ. MLA ಅವರು ಈ ತರ ಆಟ ಆಡಿಸ್ತಾವ್ರೆ. ಭ್ರಷ್ಟ ಇಲಾಖೆಗಳಿಗೆ ಸಪೋರ್ಟ್ ಮಾಡ್ಕೊಂಡು ಈ ಭ್ರಷ್ಟನ ಅಧಿಕಾರಿಗಳನ್ನ ಬೆಳೆಸ್ಕೊಂಡು ಈ ತರ ಮಾಡ್ತಾ ಇದ್ದಾರೆ. ಈ ನಮಗೆ ಉತ್ತರ ಸಿಗ್ಲಿಲ್ಲ ಅನ್ನೋವರೆಗೂ ನಾವು ನಿರಂತರ ಹೋರಾಟ ಮಾಡ್ತೀವಿ. ನಾಳೆ ಸಗಣಿಯನ್ನ ಮೈ ಮೇಲೆ ಚೆಲ್ಕೊಳ್ಳೋ ಮುಖಾಂತರ ನಾವು ಬೀದಿಯಲ್ಲಿ.
ಅದು ಪ್ರತಿ ತ್ರೈಮಾಸಿಕ ಮುಗಿದ ನಂತರ ನಡೀತಕ್ಕಂಥ ಸಭೆ. ಪ್ರತಿ ತ್ರೈಮಾಸಿಕದ ನಂತರ 4 ಸಭೆಗಳು ನಡೀತವೆ. ಈಗಾಗಲೇ ಗೌರವಾನ್ವಿತ ಕೆಡಿಪಿ ಸದಸ್ಯರು ಬಂದು 6 ತಿಂಗಳಾಗಿದೆ. ಒಂದು ಸಭೆ ಈಗಾಗಲೇ ಆಗಿದೆ. ಸಭೆ ಜನವರಿ ತಿಂಗಳಲ್ಲಿ ಆಗಬೇಕಾಗಿತ್ತು. ಕಾರಣಾಂತರದಿಂದ 20ನೇ ತಾರೀಕನ್ನು ಮಾನ್ಯ ಶಾಸಕರು ನಿಗದಿಪಡಿಸಿದ್ರು. ಗೌರವಾನ್ವಿತ ಕೆಡಿಪಿ ಸದಸ್ಯರ ಒತ್ತಾಯದ ಮೇರೆಗೆ 19ನೇ ತಾರೀಕಿಗೆ ಶಾಸಕರು ನಿಗದಿ ಮಾಡಿರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ನಿಗದಿ ಮಾಡಿ ಅಂತ ನಾವು ಸಾಕಷ್ಟು ಮನವೊಲಿಸೋಕ್ಕೆ ಪ್ರಯತ್ನವನ್ನು ಮಾಡಿದ್ವು. ಅವರು ಅನೇಕ ಕಾರಣಗಳನ್ನು ನೀಡಿ ಆ ಕಾರ್ಯಕ್ರಮಗಳು ಇರುವ ಪ್ರಯುಕ್ತ ಜಾತ್ರಾ ಕಾರ್ಯಕ್ರಮ ಇರ್ಬೋದು, ಆಳ್ವಾಸ್ ನುಡಿಸಿರಿ ಇರ್ಬೋದು, ಮತ್ತೆ ಸಾಕಷ್ಟು ಅವರ ವೈಯಕ್ತಿಕ ಕಾರ್ಯಕ್ರಮಗಳು ಇರುವ ಪ್ರಯುಕ್ತ 19ನೇ ತಾರೀಕು ನಿಗದಿ ಮಾಡಿದ್ದಾರೆ. ಆ ಮುಂದೆ ಈ ತರದ ಕಾರ್ಯ ಅಂದ್ರೆ ಏನು ಕೆಡಿಪಿ ಸಭೆಗಳಾಗಬೇಕು, ಅದನ್ನ ತಡವಾಗಿ ಆಗದ ಹಾಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲಿದೆ ಅಂತ ಮಾನ್ಯ ಶಾಸಕರು ಹೇಳಿದ್ದಾರೆ. ಏನು ತಡ ಆಗ್ಬೋದು, 4 ಸಭೆಗಳೇನಿದೆ ಅದನ್ನ ನಾನು ಕಡ್ಡಾಯವಾಗಿ ಮಾಡ್ತೇನೆ. ಪಲಾಯನ ಮಾಡ್ತಕ್ಕಂಥ ಯಾವುದೇ ನಿರ್ಧಾರ ಮಾಡಿಲ್ಲ. ಖಂಡಿತ ಅವ್ರಿಗೆ ಹೇಳಿ ಆ ಸಭೆನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೆಳಿಗ್ಗೆ.
ಮನುಷ್ಯ ತನ್ನ ಆರೋಗ್ಯವನ್ನ ಚೆನ್ನಾಗಿಟ್ಟುಕೊಂಡಾಗ ಆತನ ಬದುಕು ಚೆನ್ನಾಗಿರುತ್ತದೆ. ಆಗ ಇಟ್ಟುಕೊಂಡ ಗುರಿಯನ್ನ ಸುಲಭವಾಗಿ ತಲುಪಲು ಸಾಧ್ಯ. ಆರೋಗ್ಯವೇ ಭಾಗ್ಯ ಎಂಬುದನ್ನ ಜನರು ಮರೆಯಬಾರದೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ತಾಲೂಕಿನ ಬಾಗೂರು ಹೋಬಳಿಯ ಬಳಗಟ್ಟ ಹಾಗೂ ಬಾಗೂರು ಕೇಂದ್ರ ಸ್ಥಾನದಲ್ಲಿ ತಲಾ 1 ಕೋಟಿ 80 ಲಕ್ಷ ರು ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಉತ್ತಮ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಸುಮಾರು 3.5 ಕೋಟಿ ರು ವೆಚ್ಚದಲ್ಲಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಲೋಕಾರ್ಪಣೆಗೊಳಿಸಲಾಗಿದೆ. ಈ ಭಾಗದ ಜನರಿಗೆ ಉತ್ತಮ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಮುಂಬರುವ ಜೂನ್ ಒಳಗೆ ಆಂಬ್ಯುಲೆನ್ಸ್ ಸೇವೆ ಒದಗಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ. ಇದರ ಜೊತೆಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸುಮಾರು 25 ಲಕ್ಷ ರು ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಾಣಕ್ಕೂ ಅನುದಾನ ಒದಗಿಸಲಾಗಿದೆ ಎಂದು ಭರವಸೆ ನೀಡಿದರು. ಜನರು ಬೇಸಿಗೆ ಕಾಲ ಬರುತ್ತಿರುವ ಹಿನ್ನೆಲೆಯಲ್ಲಿ ನೀರಿನಿಂದ ಸಾಂಕ್ರಾಮಿಕ ಕಾಯಿಲೆ ಹರಡುವ ನಿಟ್ಟಿನಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ನಿಗಾ ಇಡುವಂತೆ ಸಲಹೆ ನೀಡಿದ ಅವರು, ಬಿಸಿನೀರು ಹಾಗೂ ಮನೆಯ ಸುತ್ತಮುತ್ತ ಸ್ವಚ್ಛತೆಗೆ ಆದ್ಯತೆ ನೀಡುವಂತೆ ಮನವಿ ನೀಡಿದರು.
ಹೋಬಳಿ ಕೇಂದ್ರದಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ತೆರೆಯುವಂತೆ ಶಿಕ್ಷಣ ಸಚಿವರಿಗೆ ಮನವಿ ಮಾಡಲಾಗಿದೆ. ಈಗಾಗಲೇ ಸುಮಾರು 2 ಕೋಟಿ ರು ವೆಚ್ಚದಲ್ಲಿ ಪ್ರವಾಸಿ ಮಂದಿರ ನಿರ್ಮಾಣಕ್ಕೂ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಸದ್ಯದಲ್ಲೇ ಕಾಮಗಾರಿ ಪ್ರಾರಂಭವಾಗಲಿದೆ ಎಂದರು. ಎಪಿಎಂಸಿ ಮಾಜಿ ಅಧ್ಯಕ್ಷ ಬಾಗೂರು ಶಿವಣ್ಣ ಮಾತನಾಡಿ, ಕ್ಷೇತ್ರದ ಶಾಸಕರು ಹೋಬಳಿ ಕೇಂದ್ರದ ವ್ಯಾಪ್ತಿಯಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಸಹಕಾರ ಕೊಡುವ ನಿರೀಕ್ಷೆ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಟಿಎಚ್ಒ ಡಾಕ್ಟರ್ ಕಿಶೋರ್ ಕುಮಾರ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ವರದರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಪೇಗೌಡ, ಮುಖಂಡರುಗಳಾದ ಓಬಳಾಪುರ ಬಸವರಾಜ್, ಬಿಎನ್ ಮಂಜುನಾಥ್, ಶಿವಶಂಕರ್ ಕುಂಟೆ, ರಾಮಚಂದ್ರು ಸೇರಿದಂತೆ ಇತರರು ಹಾಜರಿದ್ದರು.
ಆಸ್ಪತ್ರೆ, ಹಿರಿ ಸೇವೆ, ಶ್ರವಣಬೆಳಗೊಳ ಜೊತೆಗೆ ಬಾಗೂರ್ಗಿನ ಬಹುಮುಖ್ಯವಾಗಿ ಒಂದು ಕಾಂಪೌಂಡ್ ಆಗಬೇಕಾಗಿದೆ. ಬಹುಶಃ ಕಡೆ ಪಕ್ಷ ಒಂದು 25 ಲಕ್ಷ ರೂಪಾಯಿ ಅನುದಾನ ಕೂಡ ಬೇಕಾಗುತ್ತೆ ಅನ್ಸುತ್ತೆ ಮೇಡಮ್. ಕಡೆ ಪಕ್ಷ ಫ್ರಂಟ್ ಲೈನ್ ಒಂದು ಯು ಶೇಪ್ನಲ್ಲಿ ಮಾಡಿದ್ರು ಮುಂದಿನ ಎರಡು ಹಂತಗಳಲ್ಲಿ ಬರುವ ಆರ್ಥಿಕ ವರ್ಷದಲ್ಲಿ ಕಾಂಪೌಂಡ್ಗೆ ಅನುದಾನವನ್ನು ಒದಗಿಸಿ ಇದಕ್ಕೆ ಕಾಂಪೌಂಡ್ ನಿರ್ಮಾಣಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಈಗಾಗಲೇ ಈ ಸರ್ಕಾರಕ್ಕೆ 24x7 ಒಂದು ಆಸ್ಪತ್ರೆಯಾಗಿ ಒಂದು ಮೇಲ್ದರ್ಜೆಗೆ ಏರಿಸ್ಕೊಡ್ಬೇಕು ಅಂತ ಸರ್ಕಾರಕ್ಕೂ ಕೂಡ ಈಗಾಗಲೇ ಗೌರವಪೂರ್ವಕವಾಗಿ ಮನವಿ ಮಾಡಿದ್ದೇವೆ. ಮತ್ತೊಮ್ಮೆ ಸದನ ನಡೆಯುವಂಥ ಸಂದರ್ಭದಲ್ಲೂ ಕೂಡ ಮಾನ್ಯ ಸಚಿವರಿಗೂ ಕೂಡ ಒತ್ತಾಯವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಏಕೆಂದರೆ ಇದು ಹೆಡ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಅವು ಸಾಮಾನ್ಯವಾಗಿ ಈಗ ಹಿರಿ ಸೇವೆ, ಶ್ರವಣಬೆಳಗೊಳ ಮತ್ತು ಅದೇ ರೀತಿ ನುಗ್ಗೇಹಳ್ಳಿ ಎಲ್ಲ ಈಗ 24x7 ಇದೆ. ನಮಗೆ ಬಾಗೂರು ಮುಖ್ಯವಾಗಿ ಆಗಬೇಕಾದಂಥ ಬಾಕಿ ಇದೆ. ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ಮನೆ ಮನೆಗೂ ಕೂಡ ಇವತ್ತು ರಾಜ್ಯ ಸರ್ಕಾರ ಒಂದು ಆರೋಗ್ಯ ತಪಾಸಣೆ ಮತ್ತು ಮಾತ್ರೆಗಳನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮವನ್ನು ಈಗ ಘೋಷಣೆ ಮಾಡಿದ್ದಾರೆ. ಅದು ಸ್ಟಾರ್ಟ್ ಮಾಡಿದಾರಲ್ಲ, ಇದು ಸ್ಟಾರ್ಟ್ ಆಗಿಲ್ಲ, ಬಂದಿಲ್ಲ. ಈಗ ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಚನ್ನರಾಯಪಟ್ಟಣ ಹಾಸ್ಪಿಟ್ಲಿಗೆ ವ್ಯಾಪ್ತಿಗೆ ಬಂದಿದೆ. PHCಗಳಿಗೂ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಒಳ್ಳೆಯ ಕಾರ್ಯಕ್ರಮ, ಅದು ಕೂಡ ಸ್ವಾಗತ ಮಾಡೋದು, ಒಂದು ಯಶಸ್ವಿಯಾಗಿ ನಡಿಬೇಕು. ಏಕೆಂದರೆ ಇದ್ರ ಜೊತೆಗೆ ಇರ್ತಕ್ಕಂಥ ಆಸ್ಪತ್ರೆಗಳನ್ನ ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ ಆದ್ಯತೆ ನೀಡಬೇಕಾಗಿದೆ. ಬಹುಮುಖ್ಯವಾಗಿ ಇರುವಂಥ ಆಸ್ಪತ್ರೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರಗಳು ಗಮನವನ್ನು ಹರಿಸ್ಬೇಕು. ಹೊಸ ಯೋಜನೆಗಳ ಬಗ್ಗೆನೂ ಸ್ವಾಗತ ಮಾಡ್ತೇವೆ. ಜೊತೆಗೆ ಇವತ್ತು ನಮ್ಮ ಬಾಗೂರು ಇದು ಇಡೀ ತಾಲೂಕಿನಲ್ಲಿ ದೊಡ್ಡ ಹೋಬಳಿ ಕೇಂದ್ರ, ದೊಡ್ಡ ಹೋಬಳಿ. ಇದರಲ್ಲಿ ನಮ್ಗೆ 24x7 ಕಡ್ಡಾಯವಾಗಿ ಆಗಲೇಬೇಕಾಗುತ್ತೆ. ಇದನ್ನ ಮಾಡೋದ್ರಿಂದ.
ಇವತ್ತು 1 ಕೋಟಿ 70 ಲಕ್ಷದ ಒಂದು ವೆಚ್ಚದಲ್ಲಿ ಒಂದು ಸುಂದರವಾದ ಕಟ್ಟಡವನ್ನು ಇವತ್ತು ಬಾಗೂರು ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಯಾಕೆಂತಂದ್ರೆ ತಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಇಂಥ ಒಂದು ಕಟ್ಟಡಗಳು ಇದು ಎಲ್ಲ ಆಗ್ಬೇಕಾದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಒಂದು ಕಾರ್ಯಕ್ರಮ. ತಮ್ಮಲ್ಲಿ ಎಲ್ಲ ಇದುವರೆಗೂ ಕೂಡ ನನಗೂ ಕೂಡ ಎಲ್ಲ ಹೇಳಿದ್ರು, ಇವತ್ತು 24x7 ನಮ್ಮ ಹಾಸ್ಪಿಟ್ಲ್ ಆಗ್ಬೇಕು, 24 ಗಂಟೆ ಡಾಕ್ಟ್ರು ಕೂಡ ಈ ಒಂದು ಕೇಂದ್ರದಲ್ಲಿ ಇರೋಂಥ ವ್ಯವಸ್ಥೆಯನ್ನ ಮಾಡಿಸ್ಬೇಕು MLA ಅವ್ರಿಗೆ ಹೇಳಿ ಅಂತ, ಅದನ್ನು ಕೂಡ ತಾವು ದಯಮಾಡಿ ಮಾಡಿಸ್ಬೇಕು ಅಂತ ಹೇಳ್ತಾ. ಯಾಕೆಂದ್ರೆ ಈ ಒಂದು ಹಾಸ್ಪಿಟ್ಲು ಜಾಗ ನಾನು ನೋಡಿದ ಮಟ್ಟಿಗೆ ಚನ್ನರಾಯಪಟ್ಟಣ ಒಂದು ದೊಡ್ಡ ಹಾಸ್ಪಿಟ್ಲ್ ಕೂಡ ಇಷ್ಟು ಜಾಗ ಇಲ್ಲ.
ದಯಮಾಡಿ ಇದು ಯಾಕೆಂದ್ರೆ ಸುತ್ತಲೂ ಕೂಡ ಒತ್ತುವರಿ ಆಗೋದಕ್ಕಿಂತ ಮೊದಲು ಇದೊಂದು ಕಾಂಪೌಂಡ್, ಸುತ್ತಲೂ ಕಾಂಪೌಂಡ್ ಆಗ್ಲೇಬೇಕು. ಹೋಗ್ಬಿಟ್ಟಿದೆ ಎಲ್ಲ ಕಾಂಪೌಂಡ್ ಆಗಬೇಕು. ಇನ್ನ ಎಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಶಾಸಕರು ಮಾಡಿಕೊಡ್ತಾರೆ ಅಂತ ಹೇಳ್ತಾ, ನಮ್ಮ ವರದರಾಜು ಕೂಡ ಮೊದಲು ಹಳೆ ಕಟ್ಟಡಕ್ಕೆ ಯಾವಾಗಲೂ ಬಂದಾಗ ಹೇಳ್ತಾ ಇರೋರು, ಇದೇನಾರ ಮಾಡೋಣ, ಸೋರ್ತೈತೆ ಸೋರ್ತೈತೆ ಅಂತ. ನಾನು MLA ಅವ್ರಿಗೆ ಹೇಳಿ ಅವ್ರ ಗ್ರಾಂಟ್ ಒಂದು 3 ಲಕ್ಷ, ZP ಒಂದು 3 ಲಕ್ಷ ಹಾಕ್ಸಿ ಫುಲ್ಲು ಈ ಹಳೆ ಕಟ್ಟಡ ಕೂಡ ಒಂದು ಹನಿ ನೀರು ಕೆಳಗಡೆ ಬೀಳೋದಕ್ಕೆ.
ಚನ್ನರಾಯಪಟ್ಟಣ ಪುರಸಭೆಯಲ್ಲಿ ಸ್ವಚ್ಛತಾ ಕಾರ್ಯ ಮಾಡುತ್ತಿರುವ 62 ಜನ ಪೌರ ಕಾರ್ಮಿಕರಿಗೆ ಮಾರೇನಹಳ್ಳಿ ಬಳಿ 20-30 ಅಳತೆಯ ನಿವೇಶನ ನೀಡಲು ಬದ್ಧವಾಗಿದ್ದು, ಯಾರೂ ಧೃತಿಗೆಡುವ ಅವಶ್ಯಕತೆ ಇಲ್ಲ. ಹಿಂದೆ ನೀಡಿದ ಭರವಸೆಯಂತೆ ನಿವೇಶನ ಹಂಚಿಕೆ ಮಾಡಲಾಗುವುದೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಮ್ಮನ್ನು ಭೇಟಿ ಮಾಡಿದ ಪೌರ ಕಾರ್ಮಿಕರಿಗೆ ತಿಳಿಸಿದರು. ಇರುವ ಪೌರಕಾರ್ಮಿಕರ ಪೈಕಿ ಕೆಲವರಿಗಷ್ಟೇ ನಿವೇಶನವನ್ನು ನೀಡಿ ಮಿಕ್ಕವರಿಗೆಲ್ಲ ನೀಡುವುದಿಲ್ಲವೆಂಬ ಗೊಂದಲ ಪೌರಕಾರ್ಮಿಕರಲ್ಲಿ ಮೂಡಿ ಎಲ್ಲರೂ ಶಾಸಕರ ಮನೆಗೆ ಶುಕ್ರವಾರದಂದು ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಎಲ್ಲರನ್ನೂ ಪಟ್ಟಣದ ಪ್ರವಾಸಿ ಮಂದಿರಕ್ಕೆ ಕರೆಸಿ ಹಿಂದೆ ಹೇಳಿದಂತೆ ಎಲ್ಲ 62 ಪೌರಕಾರ್ಮಿಕರಿಗೂ ನಿವೇಶನ ನೀಡಲು ಬದ್ಧರಾಗಿದ್ದೇವೆ, ಯಾರನ್ನೂ ಕೈಬಿಡುವುದಿಲ್ಲವೆಂಬ ಅಭಯವನ್ನ ನೀಡಿ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕರು, ಪಟ್ಟಣದ ಸ್ವಚ್ಛತೆಗಾಗಿ ಹಗಲಿರುಳು ದುಡಿಯುತ್ತಿರುವ ಪೌರಕಾರ್ಮಿಕರು ಬಹುದಿನಗಳ ಬೇಡಿಕೆಯಾಗಿರುವ ಪೌರಕಾರ್ಮಿಕರಿಗೆ ಮನೆ ನಿರ್ಮಾಣ ಮಾಡಲು ನಿವೇಶನಕ್ಕೆ ಸಂಬಂಧಪಟ್ಟಂತೆ ಪಟ್ಟಣದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ 62 ಪೌರಕಾರ್ಮಿಕರಿಗೂ ನಿವೇಶನವನ್ನು ನೀಡುವ ಸಲುವಾಗಿ ಪಟ್ಟಣಕ್ಕೆ ಹತ್ತಿರವಾಗಿರುವ ಮಾರೇನಹಳ್ಳಿ ಸರ್ವೆ ನಂಬರ್ 70ರಲ್ಲಿ 3 ಎಕರೆ 18 ಗುಂಟೆ ಜಾಗವನ್ನು ಕಾಯ್ದಿರಿಸಿದ್ದು, ತತ್ಸಂಬಂಧವಾಗಿ ಪುರಸಭೆ ವತಿಯಿಂದ ತಹಶೀಲ್ದಾರ್ ಅವರ ಮುಖಾಂತರ ಹಾಸನ ಜಿಲ್ಲಾಧಿಕಾರಿಯವರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಪುರಸಭಾ ಅಧ್ಯಕ್ಷರಾದ ಬನಶಂಕರಿ ರಘು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಪುರಸಭಾ ಸದಸ್ಯರ ಸಹಮತದೊಂದಿಗೆ ಜಾಗವನ್ನು ಗುರುತಿಸಿ ಜಿಲ್ಲಾಧಿಕಾರಿಯವರಿಗೆ ಶಿಫಾರಸು ಮಾಡಲಾಗಿದ್ದು, 62 ಜನ ಪೌರಕಾರ್ಮಿಕರಿಗೂ ಪ್ರತ್ಯೇಕ ನಿವೇಶನ ನೀಡಲು ನಮ್ಮ ಬೇಡಿಕೆಯಾಗಿದ್ದು, ಅದಕ್ಕೆ ತಮ್ಮ ಸಹಮತವಿದ್ದು 62 ಮಂದಿ ಪೌರಕಾರ್ಮಿಕರಿಗೂ ನಿವೇಶನವನ್ನ ನೀಡಿದ್ದು ಪುರಸಭೆಯ ಉದ್ದೇಶವಾಗಿದೆ. ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ಪೌರಕಾರ್ಮಿಕರಿಗೂ 20-30 ಅಳತೆಯ ನಿವೇಶನವನ್ನ ನೀಡಿ ಉಳಿದ ಜಾಗದಲ್ಲಿ ಉದ್ಯಾನವನ, ದೇವಸ್ಥಾನ ಹಾಗೂ ತಮ್ಮ ಕಾರ್ಯಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ಭವನ ನಿರ್ಮಾಣ ಮಾಡಲಾಗುವುದೆಂದರು. ನಿವೇಶನ ಹಂಚಿಕೆಯಲ್ಲಿ ಸರ್ಕಾರ ಗೈಡ್ಲೈನ್ ನಿಗದಿಪಡಿಸಿದ್ದು, ಜಿಲ್ಲಾಧಿಕಾರಿಯವರಿಗೆ ತೀರ್ಮಾನ ತೆಗೆದುಕೊಳ್ಳಲು ಅವಕಾಶವಿದ್ದು, ಎಲ್ಲ ಪೌರ ಕಾರ್ಮಿಕರೊಳಗೊಂಡು ಜಿಲ್ಲಾಧಿಕಾರಿಯನ್ನ ಭೇಟಿ ಮಾಡಿ ನಿಮ್ಮ ಬೇಡಿಕೆಗೆ ಪೂರಕವಾಗಿ ವಿನಂತಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಸದಸ್ಯ ಮೋಹನ್ ಕುಮಾರ್, ಮಾಜಿ ಸದಸ್ಯ ರಘು ಶಾಮಿಯಾನ, ಪುರಸಭಾ ಮುಖ್ಯಾಧಿಕಾರಿ ಯತೀಶ್ ಕುಮಾರ್ ಇದ್ದರು.
ನಿರ್ಮಾಣ ಮಾಡಲಿಕ್ಕೆ ಕಾಯ್ದಿರಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿ ಪುರಸಭೆಯಿಂದ ಮಾನ್ಯ ತಹಶೀಲ್ದಾರ್ ಮೂಲಕ DC ಅವರಿಗೆ ಪ್ರಸ್ತಾವನೆ ಕಳಿಸಿ ಈಗ ಅದನ್ನು ಕಾಯ್ದಿರಿಸಲಾಗಿದೆ. ಇಲ್ಲಿ ಸುಮಾರು 62 ಜನ ಪೌರ ಕಾರ್ಮಿಕರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ನಮ್ಮ ಪುರಸಭೆಯ ಒಂದು ಘನ ಉದ್ದೇಶನೂ ಕೂಡ 62 ಜನರಿಗೂ ಕೂಡ ನಿವೇಶನವನ್ನು ಕಲ್ಪಿಸಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ.
ಅರ್ಥ ಆಯ್ತಲ್ಲ? 20-30 ಮಾದರಿನಲ್ಲಿ ಇಂಡಿವಿಜುವಲ್ ಆಗಿ ಕೊಡಬೇಕು, ಇಂಡಿವಿಜುವಲ್ ಆಗಿ ಕೊಡಬೇಕು ಅನ್ನೋದೇ ನಮ್ಮ ನಿಮ್ಮ ಕೋರಿಕೆಗೆ ನಮ್ಮದು ಪೂರ್ಣ ಸಹಮತ ಇದೆ. ಇದರಲ್ಲಿ ಯಾವುದೇ ವಿರೋಧ ಇಲ್ಲ, ನಮ್ಮದು ಇಲ್ಲ, ಚೀಫ್ ಆಫೀಸರ್ದು ಇಲ್ಲ, ಯಾವ ಪುರಸಭಾ ಸದಸ್ಯರದ್ದು ಕೂಡ ಇಲ್ಲ. ನಿಮ್ಮ 62 ಜನರಿಗೂ ಕೂಡ ಸರ್ಕಾರದ ಗೈಡ್ಲೈನ್ಸು ಇದು ಮಾಡಿದ್ದಾರೆ. ಇದು ಜಿಲ್ಲಾಧಿಕಾರಿಗಳು ತೀರ್ಮಾನವನ್ನು ಮಾಡಬೇಕಾಗುತ್ತೆ. ನಿಮ್ಮ ಅಭಿಪ್ರಾಯ ಏನು? ಹಾಸನ ನಗರಸಭೆಯಲ್ಲಿ ಈ ಥರ ಅವಕಾಶವನ್ನು ಪ್ರತಿಯೊಬ್ಬ ಪುರಸಭಾ ಪೌರ ಕಾರ್ಮಿಕರಿಗೆ ಮಾಡಿಕೊಟ್ಟಿದ್ದಾರೆ ಅನ್ನೋದು ನಿಮ್ಮ ಕೋರಿಕೆ. ನಾವು ಕೂಡ ಅದರಂತೆಯೇ ನಮ್ಮ 62 ಜನ ಪೌರ ಕಾರ್ಮಿಕರಿಗೆ ಪ್ರತ್ಯೇಕ ನಿವೇಶನವನ್ನು ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮ ಆಗ್ರಹ. ಆ ಒಂದು ಹಿನ್ನೆಲೆ ನೀವು ಕೂಡ ನಗರದಲ್ಲಿ ಸ್ವಚ್ಛತೆ ದೃಷ್ಟಿಯಿಂದ ಉತ್ತಮ ರೀತಿ ಸೇವೆನ ಗಣನೀಯವಾಗಿ ಸಲ್ಲಿಸ್ತಾ ಇದ್ದೀರಿ. ಅದರ ಬಗ್ಗೆ ನಾವು ವಿಶೇಷವಾದಂಥ ಕಾಳಜಿ ಮತ್ತು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಈಗ ಅದರಿಂದಲೇ ಈ ಹಿಂದೆನೂ ಕೂಡ ನಾವು ಪುರಸಭಾ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ಬನಶಂಕರಿ ರಘು ಅವರ ಒಂದು ಅಧ್ಯಕ್ಷತೆಯಲ್ಲಿ ಪುರಸಭಾ ಗೌರವ ಎಲ್ಲ ಸದಸ್ಯಗಳ ಸಹಕಾರದೊಂದಿಗೆ ತೀರ್ಮಾನ ಮಾಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಶಿಫಾರಸು ಮಾಡ್ತೀವಿ. 62 ಜನರು ಕೂಡ ಹೆಸರನ್ನು ನಮೂದನೆ ಮಾಡಿ 3 ಎಕರೆ 18 ಗುಂಟೆನಲ್ಲಿ 30-20 ನಿವೇಶನವನ್ನು ಕೊಟ್ಟರೆ ಎಷ್ಟು ಆಗ್ತದೆ ಅನ್ನೋದ್ರ ಬಗ್ಗೆ ಅದೆಲ್ಲ ಮಾಹಿತಿನ ಇದು ಮಾಡಿ ಅಲ್ಲೇನು ಮಾಡಬೇಕು, ಒಂದು ದೇವಸ್ಥಾನಕ್ಕೆ ಒಂದು ಜಾಗನ ಕಾಯ್ದಿರಿಸ್ಬೇಕು, ಮುಂದಕ್ಕೆ ಒಂದು ಪಾರ್ಕು ಕೂಡ ಅದರಲ್ಲಿ ಇರಬೇಕು. ಅಲ್ಲೇನಾದರೂ ನಿಮಗೆ ಕೂತು ಚರ್ಚೆ ಮಾಡಲಿಕ್ಕೆ ಒಂದು ಭವನ ಥರ ಕಡೆ ಪಕ್ಷ ಒಂದು 30, 50, 30 ಅಲ್ಲ, ಹೌದು, ಅದನ್ನು ಮಾಡಬೇಕಾಗಿದೆ. ಅದೆಲ್ಲ ಆದ್ಯತೆ ಮೇಲೆ ಮಾಡೋಣ. ಒಟ್ಟು ಇಂಡಿವಿಜುವಲ್ ನಿವೇಶನವನ್ನು ನೀವೇನು ಕೇಳ್ತಿದ್ದೀರಿ, ನಮ್ಮದು ಕೂಡ ಅದಕ್ಕೆ ಸಹಮತ ಇದೆ, ಆಗ್ಬೋದಲ್ಲ? ಅದು ಜಿಲ್ಲಾ.
ರಾಜ್ಯದಲ್ಲಿ ಹಲವು ಸಂಘ ಸಂಸ್ಥೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲೂ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ರಾಜ್ಯದ ಮೂಲೆ ಮೂಲೆಯಲ್ಲಿಯೂ ಅಭಿವೃದ್ಧಿ ಕಾರ್ಯಗಳಾಗುತ್ತಿದ್ದು, ಈ ಮೂಲಕ ಯೋಜನೆ ಜನಮನ್ನಣೆಗೆ ಪಾತ್ರವಾಗಿದೆ ಎಂದು ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಚಾನಾ ಅಶೋಕ್ ರವರು ತಿಳಿಸಿದ್ದಾರೆ. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿ ಕಸಬಾ ಎ ವಲಯದ ಜ್ಯೋತಿ ನೇತ್ರಾಲಯ ಸಹಯೋಗದಲ್ಲಿ ನೇತ್ರ ಉಚಿತ ತಪಾಸಣೆ ಶಿಬಿರ ಉದ್ಘಾಟಿಸಿ ಮಾತನಾಡಿದ ಅಶೋಕ್ ರವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಸಬಾ ಎ ವಲಯದ ಯೋಜನೆಗಳಿಂದಾಗಿ ಯೋಜನೆ ಸದಸ್ಯರು ಸ್ವಾವಲಂಬಿಗಳಾಗಿ ಬದುಕುವಂತಾಗಿದೆ. ಕಣ್ಣು ಇಲ್ಲದಿದ್ದರೆ ಇಡೀ ಜಗತ್ತು ಕತ್ತಲೆಯಾಗುತ್ತದೆ. ಜಗತ್ತಿಗೆ ಬೆಳಕು ನೀಡುವ ಜನರ ಅಂಧತ್ವವನ್ನು ನಿವಾರಿಸಿ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜಿಸಿ ಜನಪರ ಕಾರ್ಯಕ್ರಮಗಳನ್ನು ಈ ಸಂಸ್ಥೆಯಿಂದ ಹೆಚ್ಚು ಹೆಚ್ಚು ನಡೆಯುತ್ತಿರುವುದು ಶ್ಲಾಘನೀಯವೆಂದರು. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ ಮಾತನಾಡಿ, ಜ್ಞಾನ ವಿಕಾಸ ಯೋಜನೆಯಡಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಲ್ಲಿ ಮಹಿಳಾ ಸಬಲೀಕರಣಕ್ಕೆ ಅನುಗುಣವಾಗಿ ಮಹಿಳೆಯರ ಕುಟುಂಬಾಭಿವೃದ್ಧಿ ಹಾಗೂ ಸ್ವಉದ್ಯೋಗಕ್ಕೆ ಪೂರಕವಾಗಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಗ್ರಾಮದ ಜನರಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ. ಗ್ರಾಮಾಭಿವೃದ್ಧಿ ಯೋಜನೆ ಕೇವಲ ಸಾಲ ನೀಡದೆ ಜನರಿಗೆ ಆರೋಗ್ಯ ಶಿಬಿರ, ಧಾರ್ಮಿಕ ಕಾರ್ಯಕ್ರಮ, ಮಧ್ಯವರ್ಜನ ಶಿಬಿರ, ಕೃಷಿ ಮೇಳ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಜನರ ಸಮಸ್ಯೆಗೆ ಪೂರಕವಾಗಿ ಮಾಡುತ್ತಿವೆ. ಇಂತಹ ಕಾರ್ಯಕ್ರಮಗಳ ಪ್ರಯೋಜನವನ್ನು ಗ್ರಾಮೀಣ ಪ್ರದೇಶದ ಜನರು ಪಡೆದುಕೊಳ್ಳಬೇಕು.
ಇತ್ತೀಚಿನ ದಿನಗಳಲ್ಲಿ ಕಣ್ಣಿನ ಸಮಸ್ಯೆ ಗಂಭೀರ ಸ್ವರೂಪದ ಕಾಯಿಲೆಯಾಗಿ ಪರಿಣಮಿಸುತ್ತಿದೆ. ಆರಂಭದಲ್ಲೇ ತಪಾಸಣೆಯನ್ನ ಮಾಡಿಸಿ ಸಮಸ್ಯೆ ಕಂಡರೆ ಚಿಕಿತ್ಸೆ ಪಡೆಯಬೇಕು. ಕಣ್ಣಿನ ತಪಾಸಣೆಯನ್ನ ನಡೆಸಿ ಅಗತ್ಯವಿದ್ದವರಿಗೆ ಉಚಿತವಾಗಿ ಕನ್ನಡಕ ವಿತರಿಸುವುದರ ಜೊತೆಗೆ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ನೆರವಾಗುವ ಉದ್ದೇಶದಿಂದ ಈ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಶಿಬಿರದಲ್ಲಿ ನೇತ್ರಾಧಿಕಾರಿಗಳಾದ ಡಾಕ್ಟರ್ ರಿಹಾನಾ, ಯೋಜನಾಧಿಕಾರಿಗಳಾದ ಕೆ ಪ್ರಸಾದ್, ಮೇಲ್ವಿಚಾರಕಿ ಶಿವ, ಒಕ್ಕೂಟದ ಅಧ್ಯಕ್ಷೆ ಸುಧಾ ಚಿಕ್ಕಣ್ಣ, ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಈ ದಿವಸ ನಾವು ನೇತ್ರ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜ್ಯೋತಿ ನೇತ್ರಾಲಯ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಂಟಿ ಸಹಯೋಗದೊಂದಿಗೆ ಇವತ್ತು ಕಣ್ಣಿನ ತಪಾಸಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಮುಖ್ಯವಾಗಿ ಮನುಷ್ಯನ ಪಂಚೇಂದ್ರಿಯಗಳಲ್ಲಿ ಬಹು ಅಂಗವಾದಂಥ ಅಂಗ ಅಂತ ಹೇಳಿದ್ರೆ ಕಣ್ಣು. ಕಣ್ಣು ಒಂದಿಲ್ಲ ಅಂತಂದ್ರೆ ಪ್ರಪಂಚವನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ಅಂಗಾಂಗಗಳು ಏನಾದ್ರೂ ತೊಂದರೆ ಆದ್ರೂ ಕೃತಕ ಅಂಗಾಂಗಗಳನ್ನ ಜೋಡಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಆದ್ರೆ ಕಣ್ಣನ್ನ ಕೃತಕ ಮಾಡ್ಲಿಕ್ಕೆ ಆಗಲ್ಲ. ಅದರಿಂದಾಗಿ ಇವತ್ತು ದಾನದಲ್ಲಿ ಅತಿ ಶ್ರೇಷ್ಠ ದಾನ ಯಾವುದು ಕೇಳಿದ್ರೆ ಒಂದು ಅನ್ನದಾನ, ಎರಡನೇದ್ದು ನೇತ್ರದಾನ ಅಂತ ಹೇಳ್ತೇವೆ. ಹಾಗಾಗಿ ಇವತ್ತು ಮನುಷ್ಯ ಜೀವಂತ ಇರುವಾಗ ಮಾತ್ರ ಮನುಷ್ಯನಿಗೆ ಬೆಲೆ ಇರುತ್ತೆ. ಮನುಷ್ಯ ಸತ್ತ ಮೇಲೆ ಆ ಶವ ಯಾರಿಗೂ ಬೇಡ. ಹಾಗಾಗಿ ಸಾಯುವ ಮೊದಲು ಏನಾದ್ರೂ ದಾನ ಮಾಡಬೇಕು ಅಂತಂದ್ರೆ ನೇತ್ರವನ್ನ ದಾನ ಮಾಡುವಂತ ಮುಖಾಂತರ ಕಣ್ಣಿಲ್ಲದವರಿಗೆ ಒಂದು ಕಣ್ಣನ್ನು ಕೊಟ್ಟ ಹಾಗೆ ಒಂದು ತೃಪ್ತಿ ಸಿಗತ್ತೆ. ಅದಕ್ಕೋಸ್ಕರ ಬದುಕಿದ್ದಾಗ ಪ್ರತಿಯೊಬ್ಬನು ನೇತ್ರದಾನವನ್ನ ಉಯಿಲು ಮಾಡಿಟ್ಟು ಬರೆದು ಇಡಬೇಕು ಅಂತಲೇ ನಾನು ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ತಾ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಕೆಡಿಪಿ ಸಭೆ ಫೆಬ್ರವರಿ 19ರಂದು ನಿಗದಿ. ಕಳೆದ 4 ದಿನಗಳಿಂದ ಸಭೆ ನಿಗದಿಗಾಗಿ ಕೆಡಿಪಿ ಸದಸ್ಯರು ನಡೆಸುತ್ತಿದ್ದ ಪ್ರತಿಭಟನೆ ಅಂತ್ಯ. ಕಾಂಗ್ರೆಸ್ ಮುಖಂಡ ಎಂಎ ಗೋಪಾಲಸ್ವಾಮಿ ತಾಲೂಕಿನ ಅಭಿವೃದ್ಧಿ ಸಲುವಾಗಿ ಪ್ರತಿಭಟನೆ ಸ್ಥಗಿತಗೊಳಿಸುವಂತೆ ಸದಸ್ಯರಿಗೆ ಮನವಿ. ತಾಲೂಕಿನ ಬಾಗೂರು ಹೋಬಳಿ ಬಳಗಟ್ಟ ಮತ್ತು ಬಾಗೂರು ಕೇಂದ್ರಗಳಲ್ಲಿ 3.5 ಕೋಟಿ ರು ವೆಚ್ಚದಲ್ಲಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಲೋಕಾರ್ಪಣೆ. ಆರೋಗ್ಯ ಕೇಂದ್ರ ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು ಉತ್ತಮ ಆರೋಗ್ಯದಿಂದ ಉತ್ತಮ ಬದುಕು ಸಾಧ್ಯ ಎಂದು ಜನರಿಗೆ ಕರೆ. ಪಟ್ಟಣದ ಸ್ವಚ್ಛತಾ ಕಾರ್ಯ ಮಾಡುವ 62 ಖಾಯಂ ಪೌರ ಕಾರ್ಮಿಕರಿಗೆ ಮಾರೇನಹಳ್ಳಿ ಬಳಿ 20-30 ನಿವೇಶನ ಹಂಚಿಕೆ ಶೀಘ್ರವೆಂದ ಶಾಸಕ ಬಾಲಕೃಷ್ಣರವರು. ಕೆಲವರಿಗೆ ನೀಡಿ ಕೆಲವರನ್ನ ಕೈಬಿಡುವ ಪ್ರಶ್ನೆ ಇಲ್ಲ, ಎಲ್ಲರೂ ಆತಂಕ ಬೇಡ, ಎಲ್ಲರಿಗೂ ನಿವೇಶನವೆಂದ ಅವರು. ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಜ್ಞಾನ ವಿಕಾಸ ಯೋಜನೆಯಡಿ ಮಹಿಳಾ ಸದಸ್ಯರಿಗೆ ಉಚಿತ ನೇತ್ರ ತಪಾಸಣಾ ಶಿಬಿರ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.